ನಾನು ಆರಾಮಾಗಿದ್ದೀನಿ.
ಆಕ್ಷನ್.
ನೀ ಏನಾರ ಹೇಳ್ಕೊ, ನಮ್ಮವ್ವ ಊರಿಗೆ ಹೋದಾಗಿಂದ ನಾನು ಆರಾಮಾಗಿದ್ದೀನಿ. ಬರ್ಲಾ? ಬಾಯ್.
ಆಕ್ಷನ್.
ನೋಡು, ನಿನ್ನ ಹತ್ರ ಫೋನಲ್ಲಿ, ಸಾರಿ ಸಾರಿ, ಕಟ್ ಕಟ್. ಹ್ಞೂ ನೋಡು ನೋಡು, ನನಗೆ ನಿನ್ನ ಜೊತೆ ಮಾತಾಡೋದಕ್ಕೆ ನನಗೆ ಇಷ್ಟ ಇಲ್ಲ, ಸುಮ್ಮನೆ ಟೈಮ್ ವೇಸ್ಟು.
ಕಂಟಿನ್ಯೂ ರೆಡಿ ಶರಣು. ಆರ್ರೆ ಸರ್. ಆಕ್ಷನ್ ಆಕ್ಷನ್.
ಸಂಜನಾ, ಒಂದು ಮುಂಜಾನೆಯಿಂದ ಎದ್ದು ನಿನ್ಗೆ ಇವತ್ತು, ಸಂಜನಾ, ಒಂದು ಮುಂಜಾನೆಯಿಂದ ಎದ್ದು ನಿಂದು ಇವತ್ತು ಬರ್ತಡೇ ಐತೆ ಅಂದ.
ಸರೋಜ ಯಾಕ ಸುಮ್ಮನೆ ಕುಂತು ಬಿಟ್ಟಿಯಲ್ಲ ಯಾಕೆ ಎಷ್ಟು ಮಾತಾಡ್ದ ಮಾತಾಡ
ಕಟ್
ಈ ಗುಡಿಗೆ ಹೋಗಂ ಬಾರವ್ವ.
ಕಂಬಲ್ ಆಯ್ತಲ್ಲಿ
ಹಾಂ, ಈಗ ನಿನಗ ನಿನ್ನ ಹುಟ್ಟಿ ಈಗ ನಿನಗ ನಿನ್ ಥೂ, ಒಂದು ನಿಮಿಷ.
ಅಲ್ಲಿ ನನ್ನ ಫ್ರೆಂಡ್ಸು ನನ್ನ ಸಂಬಂಧ ಸ್ಪೆಷಲ್ ಆಗಿ ಕೇಕ್ <laughs> ಏನು ನೀನ್ ಮಾಡಿರೋ ಸಾರಿ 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 ಸರ್. ಏನು ನೀನ್ ಮಾಡಿರೋ ಅಡ್ಗೆನಾ?
ಫಸ್ಟಿಂದ ಆಕ್ಷನ್.
ಫಸ್ಟಿನ ಓಕೆ.
ಕಟ್
ಅದ್ರಾಗ ಯಾರ ಜೊತೆ ಸೇರಾಗಿಲ್ಲ.
ಸ್ವಲ್ಪ ನಿಧಾನಕ್ಕೆ.
ಯಾರ ಜೊತೆ ಸೇರಾಗಿಲ್ಲ, ಯಾರ ಜೊತೆ ಮಾತಾಡಾಗಿಲ್ಲ. ಅದ್ರಾಗ ನಮ್ಮಂಥವ್ರ ಮುದಿಯರ್ ಕಂಡ್ರೆ ಐತಲ್ಲ.
ಆಕ್ಷನ್.
ನಮ್ಮ ಸಂಜೆನೇನು ಹಂಗಿಲ್ಲ, ಎಲ್ಲರ ಗುಟ ಚ ನಮ್ಮ ಸಂಜೆನೇನು ಹಂಗಿಲ್ಲ, ಎಲ್ಲರ ಗುಟನೂ ಚಂದ ಇರ್ತಾಳೆ.
ನಾಷ್ಟ ಮಾಡಕ್ಕೆ ಐನೂರು ರೂಪಾಯಿ ಬೇಕು.
ಇನ್ನೊಂದ್ಸಲ ಕೇಳ್ರಿ.
ನಾಷ್ಟ ಮಾಡಕ್ಕೆ ಐನೂರು ರೂಪಾಯಿ ಬೇಕು. ಏನು ನೂರೈವತ್ತು ರೂಪಾಯಿ ಸಾಕವ.
ಹಾ
ಐವತ್ತ ನೂರು ರೂಪಾಯಿ ಆದ್ರೆ ಸಾಕವ. ರೋಲಿಂಗ್ ಆಕ್ಷನ್.
ಏನು ಹುಡುಗಿದೆ ಯವ್ವ? ಅದ ಅದಲ್ಲ ಸರ್ ಎಷ್ಟು ಏನು ಹುಡುಗಿದೆ ಯವ್ವ ನಿಮ್ಮವ್ವ?
ಹಾಂ
ಯಾಕೆ ಥು. ನೀ ಏನು ಹುಡುಗಿದೆ ನಿನ್ನ ಏನು ಹುಡುಗಿದೇವ ನಿಮ್ಮವ್ವ ಬೆಳೆ ಮಗಳದ ಅಂತ ಯಾಕೆ ಎಬ್ಸಿಗಿಲ್ಲ ಹೇಳು?
ನಿಜ ನಿನ್ ಮೇಲೆ ನನಗ್ಲು ಪ್ರಾಮಿಸ್.
ಆ ಥರ ಇರ್ಬೇಕಿತ್ತು ನಾನು.
ಯಾಕೆ ಯಾರು ಬಂದಿಲ್ವಲ್ಲ? ಇರು ಐದು ನಿಮಿಷ, ಫ್ರೆಂಡ್ಸ್ ಎಲ್ಲ ಬರ್ತಾರೆ, ಒಟ್ಟಿಗೆ ಕೈ ಕಟ್ ಮಾಡ್ಬಿಡೋಣ.
ಸ್ಟೋರಿ ಮಾತ್ರ ಭಾರಿ ಹೇಳ್ತಿ. ಆಯ್ತಾಯ್ತು, ಟೈಮ್ ಆಯಿತು, ಮೊದಲು ಕೇಕ್ ಕಟ್ ಮಾಡು.
ಯಾಕೆ ಯಾರು ಬಂದಿಲ್ವಲ್ಲ? ತಡಿ, ಎಲ್ಲರೂ ಫ್ರೆಂಡ್ಸ್ ಎಲ್ಲ ಬರ್ಲಿ, ಆಮೇಲೆ ಕೇಕ್ ಕಟ್ ಮಾಡೋಣ ಒಟ್ಟಿಗೆ.
ಯಾಕೆ
ಗಾಳಿಗೆ ನೋಡಿಲಿ.
ಬಂತ ಇಲ್ಲ ಅದು?
ಐದು ನಿಮಿಷ ಇರು, ಬರ್ತಾರೆ ಅವರೆಲ್ಲ.
ನನಗದೆಲ್ಲ ಗೊತ್ತಿಲ್ಲ. ಫಸ್ಟು ನಾನು ತಂದಿರೋ ಕೇಕ್ ಕಟ್ ಮಾಡಿಬಿಡೋಣ, ಆಮೇಲೆ ಅವ್ರು ತಂದಿರೋ ಕೇಕ್ನ ಕಟ್ ಮಾಡೋಣಂತೆ. ಕಟ್ ಮಾಡು.
ಫಂಬಲ್ ಆಯ್ತು ಸರ್ ಆ್ಯಕ್ಚುಲಿ.
ಹ್ಞೂ ಸರಿ ಕಟ್ ಮಾಡು ಓಕೆ ಆಯ್ತು ಅಷ್ಟೇ ಅಲ್ಲೇ ನಿಂತ್ಕೋಬೇಕಿತ್ತು.